ನಮಸ್ಕಾರ, ನಾನು ಶೋಭಾ. ನಾವು ಕಿಚನಲ್ಲಿ ಗಂಟೆಗಟ್ಟಲೆ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮಾಡೋ ಅಂಥ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ನಾವು ಸೋಪ್ ಅಂತೂ ಬಳಸ್ತಾ ಇರ್ತೀವಲ್ಲ, ಸೋಪ್ನು ಒಂದು ಸ್ವಲ್ಪ ತುರಿದ್ಕೊಬಿಡಿ. ತುರಿದ್ಬಿಟ್ಟು ಇದರೊಳಗಡೆಗೆ ಕರ್ಪೂರ, ಪೂಜೆಗಂತೂ ನಾವು ಕರ್ಪೂರ ತಂದಿಟ್ಟಿರ್ತೀವಿ, ಒಂದು 4 ಕರ್ಪೂರ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಳೆ ಮಣ್ಣಿನ ದೀಪ ತಗೊಂಡಿದ್ದೀನಿ. ಆ ಹಳೆ ಮಣ್ಣಿನ ದೀಪದೊಳಗಡೆಗೆ ಇದನ್ನು ಹಾಕ್ಕೊಬಿಟ್ಟು, ಮತ್ತು ಸಾಕ್ಸು ಇವಾಗ ಸ್ವಲ್ಪ ಹಿಗ್ಗೋಗಿರುತ್ತೆ, ಇಲ್ಲ ಹಳೆ ಸಾಕ್ಸ್ ಇರುತ್ತೆ, ಒಂದಿದ್ರೆ ಒಂದಿರಲ್ವಲ್ಲ, ನನ್ನ ಹತ್ರ ಇದೊಂದೇ ಒಂದು ಸಾಕ್ಸ್ ಇತ್ತು. ಅದರೊಳಗಡೆಗೆ ಈ ದೀಪನ ಇಟ್ಬಿಟ್ಟು ನೀವು ನಿಮ್ಮ ಕಬೋರ್ಡಲ್ಲಿ, ಬೀರುವಲ್ಲಿ, ಇಲ್ಲ ನಿಮ್ಮ ಬಾತ್ರೂಮ್ಸಲ್ಲಿ ಇದನ್ನ ಇಟ್ಬಿಟ್ರೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಸಿಪ್ಪೆ ತೆಗಿಯೋದೇ ಕಷ್ಟ ಅಂದ್ಕೊಳ್ಳೋರಿಗೆ ಇವತ್ತೊಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ನೀವು ಇಡೀ ಬೆಳ್ಳುಳ್ಳಿನ ತೆಗೆದುಕೊಬಿಡಬೇಕು. ಹಿಂದೆ ಮತ್ತು ಮುಂದೆ ಭಾಗ ಕಟ್ ಮಾಡಿ ತೆಗೆದುಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಮುಂದೆ ಭಾಗ ಕಟ್ ಮಾಡ್ಕೊಬಿಟ್ಟೆ, ಮತ್ತು ಹಿಂದೆ ಭಾಗನೂ ಕಟ್ ಮಾಡ್ಕೊಬಿಡಿ. ಮತ್ತು ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು ನೋಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ದಂಗೆ ಕಟ್ ಮಾಡ್ಕೊಬಿಟ್ಟು, ನನಗೆ ಎರಡು ಬೆಳ್ಳುಳ್ಳಿ ಸಾಕಾಗಿತ್ತು. ಅಕಸ್ಮಾತಾಗಿ ನಿಮಗೆ ಇನ್ನೂ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕಟ್ ಮಾಡ್ಕೋಬೋದು. ಸೇಮ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡಿಬಿಟ್ಟು ಕೈಯಲ್ಲಿ ಕಿವುಚ್ಕೋಬೇಕು. ಇಲ್ಲ ನಿಮಗೆ ಕೈಗೆ ಮೆತ್ಕೊತಾ ಇದೆ ಅನ್ನೋರು ಸ್ವಲ್ಪ ಪುಡಿ ಹಿಟ್ಟು ಚಿಮ್ಕರ್ಸ್ಕೊಳ್ಳಿ. ಅಕ್ಕಿ ಹಿಟ್ಟಾಗಲಿ ಇಲ್ಲ ಗೋಧಿ ಹಿಟ್ಟಾಗಲಿ ಸ್ವಲ್ಪ ಚಿಮ್ಕರ್ಸ್ಕೊಂಡು ಕೈಯಲ್ಲಿ ಹಿಂಗೆ ಅಂದ್ಬಿಟ್ರೆ ಸಿಪ್ಪೆ ಸಪ್ರೇಟ್ ಆಗಿಬಿಡುತ್ತೆ. ನಿಮಗೆ ಈ ಟ್ರಿಕ್ಸಿಂದ ಎಷ್ಟು ಬೆಳ್ಳುಳ್ಳಿ ಸಿಪ್ಪೆ ಬೇಕಾದರೂ ತೆಗೆದುಕೋಬೋದು. ಸೆಕೆಂಡ್ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ, ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋದು. ಇದು ತುಂಬಾ ಸುಲಭ. ಅಂದರೆ ನಿಮಗೆ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಬೇಕಂದಾಗ ಇದನ್ನು ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಸೇಮ್ ಬಾಳೆಹಣ್ಣು ಮಧ್ಯಕ್ಕೆ ಕಟ್ ಮಾಡಿದ್ರೆ ಹೆಂಗಿರುತ್ತೆ, ಸೇಮ್ ಹಂಗೆ ಮಧ್ಯಕ್ಕೆ ಕಟ್ ಮಾಡ್ಕೊಬಿಟ್ರೆ ನಿಮಗೆ ಸಿಪ್ಪೆ ತೆಗಿಯೋದಂತೂ ತುಂಬಾ ಸುಲಭ ಈ ಟ್ರಿಕ್ಸಿಂದ. ಅಂದರೆ ಕಮ್ಮಿ ಪ್ರಮಾಣದಲ್ಲಿ ಬೇಕಾದಾಗ ಖಂಡಿತ ಈ ಟ್ರಿಕ್ಸ್ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದಂತೂ ಮರಿಬೇಡಿ. ನೋಡಿ, ನಾನು ಒಂದಷ್ಟು ಬೆಳ್ಳುಳ್ಳಿ ಸಿಪ್ಪೆ, ಒಂದೆರಡು ಬೆಳ್ಳುಳ್ಳಿದು ಸಿಪ್ಪೆ ತೆಗೆದುಕೊಂಡಿದ್ದೀನಿ. ನಾವು ದಿನ ಫ್ಲಾಸ್ಕ್ ಬಳಸ್ತಾ ಇರ್ತೀವಿ, ಟೀ ಕಾಫಿ ಇಡೋದಕ್ಕೆ ಬಳಸ್ತೀವಿ. ಇದರಲ್ಲಿ ಒಂಥರ ನೀವು ಎಷ್ಟೇ ವಾಶ್ ಮಾಡಿದ್ರೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸ್ಮೆಲ್ ಬರಬಾರ್ದು ಅಂದರೆ ನೀವು ವಾಶ್ ಮಾಡಿದ್ಮೇಲೆ ಕೂಡ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ರೆಗ್ಯುಲರ್ ಬಳಸೋ ರೈಸು ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ. ಈ ಥರ ಮಾಡಿಬಿಟ್ಟು ಮತ್ತು ನೋಡಿ ತೋರಿಸ್ತೀನಿ ನೀರು ಎಷ್ಟೊಂದು ಗಲೀಜು ಬಂದಿರುತ್ತೋ. ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ಬಳಸ್ಕೊಳ್ಳಿ, ಸ್ಮೆಲ್ ಬರಲ್ಲ. ನೋಡಿ, ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಈ ಥರ ಬಾಕ್ಸ್ ಇದ್ದರೆ ಅದು ಹಿಂದೆ ಭಾಗ ಕಟ್ ಮಾಡ್ಕೊಬಿಡಿ. ಇಲ್ಲ ಬಾಟಲ್ ಇದ್ದರೆ ಬಾಟಲ್, ವೇಸ್ಟ್ ಬಾಟಲ್ ಅಂತೂ ಇರುತ್ತಲ್ಲ, ಹಿಂದೆ ಮುಂದೆ ಭಾಗ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಸೊಪ್ಪು ನಾನು ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡ್ಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬಾಟಲ್ ಒಳಗಡೆಗೆ ಹಾಕ್ಬಿಟ್ಟು ಕಟ್ ಮಾಡಿಕೊಂಡ್ರೆ ಇದು ಬಿಗಿನರ್ಸ್ಗೆ, ಅಂದರೆ ಬಿಗಿನರ್ಸ್ ಇವಾಗ ಏನಾಗುತ್ತಂದರೆ ಬೇಗ ಬೇಗ ಕಟ್ ಮಾಡ್ಕೊಳ್ಳುವಾಗ ಕೈ ಕೊಟ್ಬಿಡ್ತೀವೇನೋ ಅಂತ ಭಯ ಇರುತ್ತೆ. ಈ ಥರ ನೀವು ಮಾಡೋದ್ರಿಂದ ಒಂದು ಕಟ್ಟನ್ನು ಒಂದು ಎರಡು ಸತಿ ಕಟ್ ಮಾಡ್ಕೊಬಿಡ್ಬೋದು, ಎಷ್ಟೇ ದೊಡ್ಡ ಕಟ್ಟಿದ್ರೂ ಬೇಗನೂ ಆಗುತ್ತೆ. ಮತ್ತು ನಮ್ಮ ಕೈ ಕೊಟ್ಬಿಡ್ತೀವಿ ಅಂತ ಭಯ ಇರೋರು ಈ ಥರ ಮಾಡೋದ್ರಿಂದ ನಿಮ್ಮ ಕೈ ಬೆರಳು ಕೂಡ ನೀವು ಕೊಟ್ಬಿಡಲ್ಲ. ನೋಡಿ, ನಾನು ಒಂದು ಸತಿ ಮತ್ತು ಎರಡನೇ ಸತಿಗೆ ಮತ್ತೆ ಕಟ್ ಮಾಡ್ತಾಯಿದ್ದೀನಿ. ನೀವು ಪಾಲಕ್ ಸೊಪ್ಪೆ ಅಂತಲ್ಲ, ದಂಟು ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ತಗೊಂಡಾಗ ಜಾಸ್ತಿ ಕಟ್ ಮಾಡಬೇಕಂದಾಗ ಈ ಥರ ಟ್ರೈ ಮಾಡಿ ನೋಡಿ, ಇದು ತುಂಬಾ ಸುಲಭ.
ನಾವು ಚಪಾತಿ ಮಾಡೋ ಫಸ್ಟು ಜರಡಿ ಒಳಗಡೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ಜರಡಿ ಹಿಡಿಯೋಕ್ಕೆ ಹೋದಾಗ ಆ ಹಿಟ್ಟು ಏನಾಗ್ಬಿಟ್ಟಿರುತ್ತಂದರೆ ಜರಡಿಗೆ ಮೆತ್ಕೊಬಿಟ್ಟಿರುತ್ತೆ. ನೋಡಿ, ನಾನು ಹಿಂಗಂತ ಇದ್ದರೆ ಕೆಳಗಡೆಗೆ ಬರ್ತಾ ಇಲ್ವಲ್ಲ. ನೀವು ನಿಮ್ಮ ಮನೆಯಲ್ಲಿ ಗಾಜಿಂದು ಬಳೆಗಳಂತೂ ಇದ್ದೇ ಇರುತ್ತಲ್ವ, ಹಳೆ ಬಳೆಗಳು ಒಂದು 4 ಬಳೆಗಳು ಹಾಕ್ಬಿಟ್ಟು ಈ ಥರ ಹಿಡಿದ್ಬಿಟ್ರೆ ನೀವು ಎಷ್ಟೇ ಇಟ್ಟಿದ್ರೂ ನಿಮಿಷದಲ್ಲಿ ಜರಡಿ ಹಿಡ್ಕೋಬೋದು. ನೋಡಿ, ನಿಮ್ಮ ಕೈ ಇಡೋ ಅಷ್ಟೇ ಇಲ್ಲ, ತುಂಬಾ ಸುಲಭ ಈ ಥರ ಮಾಡ್ಕೊಳ್ಳೋದ್ರಿಂದ. ಟ್ರೈ ಮಾಡಿ ನೋಡಿ, ಈ ಟ್ರಿಕ್ಸ್ ಕೂಡ ತುಂಬಾ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಒಂದು ಲೈಕ್ ಕೊಡೋದು ಮರಿಲೇಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.